ಯಜಮಾನರು ಸುಮ್ಮನೆ ಇರ್ತಿದ್ರ? ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇಷ್ಟು ಅನ್ಯಾಯ ರಾಜ್ಯ ಸರ್ಕಾರದಲ್ಲಿ ನಡೀತಾನೇ ಇದೆ ಮೇಲೆ ಮೇಲೆ. ಎಷ್ಟಾರು ಕೊಟ್ಕೊಳ್ಳಿ ಮುಸಲ್ಮಾನರಿಗೆ, ನಮ್ದು ಅಭ್ಯಂತರ ಇಲ್ಲ, ನೀವು ಮುಸಲ್ಮಾನ್ಗೋಸ್ಕರನೇ ಹುಟ್ಟಿದಿರಿ ನೀವು ಅನ್ನಂಗೆ ಆಗೋಗ್ಬಿಟ್ಟಿದೆ ರಾಜ್ಯದಲ್ಲಿ. ಬಜೆಟ್ನಲ್ಲಿ ಪೂರ ಅವರಿಗೆ. ಏನು ನಡೀತಾ ಇದೆ ರಾಜ್ಯದಲ್ಲಿ? 4% ಮೀಸಲಾತಿ. ಮಾತೆತ್ತರೆ ಸಿದ್ದರಾಮಯ್ಯ, DK Shivakumar, Parameshwar ಎಲ್ಲ ಹೇಳೋದೇನು? ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೇವೆ, ಸುಪ್ರೀಂ ಕೋರ್ಟಿಗೆ ಗೌರವ ಕೊಡ್ತೇವೆ. ಸಂವಿಧಾನ, ಸುಪ್ರೀಂ ಕೋರ್ಟು, ಅಂಬೇಡ್ಕರ್ ಮರ್ತೋಯ್ತಾ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಇಡೀ ದೇಶದಲ್ಲಿ 4% ಮೀಸಲಾತಿ ಮುಸಲ್ಮಾನರಿಗೆ ಎಲ್ಲೂ ಇಲ್ಲ, ಯಾಕೆ ಕರ್ನಾಟಕದಲ್ಲಿ ಮಾತ್ರ? ಅವ್ರು ಓಟ್ ಬೇಕು, ಅಧಿಕಾರದಲ್ಲಿರಬೇಕು. ಈಗಲೂ ನಾನೇ ಮುಖ್ಯಮಂತ್ರಿ, ಮುಂದಿನ 5 ವರ್ಷಕ್ಕೂ ನಾನೇ ಮುಖ್ಯಮಂತ್ರಿ. ಅದಕ್ಕೋಸ್ಕರ ಹಿಂದೂಗಳು ಎಷ್ಟು ಹೆಣ ಬಿದ್ದರೂ ಕೂಡ ನಮ್ಗೆ ಸಂಬಂಧ ಇಲ್ಲ. ಮೈಸೂರು ಉದಯಗಿರಿನಲ್ಲಿ DYSP car ಮೇಲೆ ಮುಸಲ್ಮಾನ್ ಗೂಂಡಾಗಳು ಸಿಕ್ಕಾಪಟ್ಟೆ ಕಲ್ಲಿಸಿದ್ದಾರೆ, ಕ್ರಮ ಇಲ್ಲ. ಯಾಕೆ ಇವರು ಅವ್ರು ಬೀಗ್ರ? ಕಾಂಗ್ರೆಸ್ಸಿನ ಸರ್ಕಾರದವರು ಮುಸಲ್ಮಾನರು ಬೀಗ್ರೇನು? ಬರೀ ಇವತ್ತು ಪತ್ರಿಕೆ ನೋಡಿದೆ ನಾನು, ದ್ವೇಷ ಭಾಷಣ ಕೇಸಲ್ಲಿ ಚಕ್ರವರ್ತಿ ಸೂಲಿಬೆಲೆಗೆ ವಿರುದ್ಧ FIR. ಏನು ಮಾಡಿದ್ರು ಅವರು? ಹೆಣ್ಣು ಸಿಗದ ಹಿಂದೂ ಯುವಕರು ಅನ್ಯ ಧರ್ಮದ ಯುವತಿಯರನ್ನ ಮದುವೆಯಾಗಬಹುದು, ಇದು ಕರೆ ನೀಡಿದ್ದಕ್ಕೋಸ್ಕರ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಸೋಮವಾರ FIR ದಾಖಲಾಗಿದೆ. ಮುಸಲ್ಮಾನ್ ಹೆಣ್ಮಕ್ಳನ್ನ ಹಾಳು ಮಾಡಿ, ಕೊಲೆ ಮಾಡಿ ನದಿ ಬಿಸಾಕಿ ಅಂತ ಹೇಳಿಲ್ಲ ಚಕ್ರವರ್ತಿ ಸೂಲಿಬೆಲೆ ಅವರು. ಅವ್ರ ಹೇಳಿಕೆ ನಾನು ಸ್ವಾಗತ ಮಾಡ್ತೇನೆ. ಇವ್ರ ಮೇಲೆ FIR, ಇವ್ರ ಮೇಲೆ ಕಾನೂನು. ಕೊಲೆ ಮಾಡಿ ಬಿಸಾಕೋಕ್, ನದಿಲಿ ಬಿಸಾಕೋರ್ ಬಗ್ಗೆ ಕ್ರಮ ಇಲ್ಲ. ಅರೆಸ್ಟ್ ಮಾಡ್ರೆ ಮುಗೀತಾ? ನಾಳೆ ಬರ್ತಾನೆ ಕೋರ್ಟಿಂದ ಹೊರಗಡೆ, ಜೈಲಿಗೆ ಹೋಗಿ 2 ದಿನ ಹೋಗಿ ಬೇಲ್ ತಗೊಂಡು ಬರ್ತಾನೆ.
ಹಿಂದಿನ ಬರ್ರಪ್ಪ, ಸೆಕೆ ಆಯಿತು.
ಮತ್ತಿನ್ನು ಬೇರೆ ಹೆಣ್ಮಕ್ಳು ಹಾಳು ಮಾಡ್ತಾರೆ.
2.
ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮಗೆ ಹಿಂದೂ ಸಂಘಟನೆಗಳು ಕಂಡ್ರೆ ಆಗಲ್ಲ. ಪಾಕಿಸ್ತಾನದಲ್ಲಿ ಇರಬೇಕಿದ್ದವ್ರು ಎಲ್ಲರೂ ಕೂಡ. ಆವಾಗ ಹಿಂದುತ್ವದ ಬಗ್ಗೆ ಗೌರವ ಗೊತ್ತಾಗೋದು. ಇವತ್ತು ತಕ್ಷಣ ನಾನು ಒತ್ತಾಯ ಮಾಡ್ತೀನಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಆ ಸ್ವಾತಿಯ ಕುಟುಂಬಕ್ಕೆ ಅತಿ ಹೆಚ್ಚು ಪರಿಹಾರ ಕೊಡಬೇಕು. ಸಂಬಂಧಪಟ್ಟ ಇಲಾಖೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮಲ್ಕೊಂಡ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕೋಗಿಲ್ಲ. ತಹಶೀಲ್ದಾರ್ ಮಾತಾಡ್ತೀನಿ, ಇನ್ನೂ ರಿಪೋರ್ಟ್ ರೆಡಿ ಮಾಡ್ತಿದ್ದಾರೆ, 16 ದಿನ ಆಯಿತು, DC ಕಚೇರಿಗೆ ಹೋಗಿಲ್ಲ. ಈ ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ರಕ್ಷಣಾಧಿಕಾರಿಗಳಿರ್ಬೋದು, ಇಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಿರೋರ ಬಗ್ಗೆ ರಾಜ್ಯ ಸರ್ಕಾರ ಕ್ರಮ ತಗೋಬೇಕು. ಮತ್ತು ಸ್ವಾತಿ ಕುಟುಂಬಕ್ಕೆ ತಕ್ಷಣ ಅತಿ ಹೆಚ್ಚು ಪರಿಹಾರ ಕೊಡಬೇಕು. ಅಲ್ಲಿ ಹೋಗಿ ನೋಡ್ಕೊಂಡು ಬಂದ ನಿಜಕ್ಕೂ ಕಣ್ಣಲ್ಲಿ ನೀರು ಬಂತು. ಹಿಂದೂ ಸಮಾಜ ಜಾಗೃತಿ ಆಗತ್ತೆ. ಇಡೀ ದೇಶದಲ್ಲಿ ನಡೆದಂತೆ ಅನೇಕ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿರ್ನಾಮ ಆಗ್ತಾ ಹೋಗಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಇದು ಕೊನೆಯ ಸರ್ಕಾರ ಆಗಬಹುದು ಕಾಂಗ್ರೆಸ್ ಸರ್ಕಾರ. ಕನಸು ಕಾಣ್ತಿದ್ರಲ್ಲ, ಮುಂದೂ ನಾನೇ ಮುಖ್ಯಮಂತ್ರಿ ಅಂತ, ಅದು ಭ್ರಮೆಯಾಗಿ ಉಳಿಯತ್ತೆ.
ಕಾಂಗ್ರೆಸ್
ಅದಕ್ಕೋಸ್ಕರ ತುರ್ತಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು.
ಕಾಂಗ್ರೆಸ್.
ಇದೇನು ಈ ರೀತಿ ಹಿಂದೂ ಹೆಣ್ಮಕ್ಳನ್ನು ಲವ್ ಜಿಹಾದ್ ಹೆಸರಿನಲ್ಲೂ ಹೇಗೋ ಕೊಲೆ ಮಾಡಿ ಅನ್ಯಾಯ ಮಾಡ್ತಾರಲ್ಲ, ಅಂಥವ್ರ ಬಗ್ಗೆ ಕಠಿಣವಾದ ಕಾನೂನು ತಿದ್ದುಪಡಿ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಮುಸಲ್ಮಾನ್ ಗುಲಾಮ್ಗಿರಿಯಿಂದ ಹೊರಗೆ ಬನ್ನಿ, ಸ್ವಾಭಿಮಾನಿ ಅಂತ ಹೇಳ್ಕೊಳ್ಳಿ. ಹಿಂದೂ ಅಂತ ಹೇಳ್ಕೊಳಕ್ಕೆ ನಿಮಗೆ ಸಂಕೋಚ ಆದರೆ ಆ ಹಿಂದುಳಿದ ವರ್ಗದ ಹೆಣ್ಮಗಳ ಬಗ್ಗೆ ಗೌರವ ಕೊಡೋಂಥ ವ್ಯವಸ್ಥೆ ನಡೆಸಿ, ಅವ್ರ ಕುಟುಂಬಕ್ಕೆ ಜೀವನ ನಡೆಸೋಕ್ಕೆ ಅವಕಾಶ ಮಾಡಿ. ಬರೀ ಭಾಷಣದಲ್ಲಿ ಹೇಳೋದಲ್ಲ, ಹಿಂದುಳಿದವರ ಪರ, ಹಿಂದುಳಿದವರ ಪರ.